ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಏಪ್ರಿಲ್ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ಏಪ್ರಿಲ್ ತಿಂಗಳಲ್ಲಿ ವಿಶೇಷವಾಗಿ ಉದ್ಯೋಗ, ಧನ, ಕನಕದ ವಿಚಾರವಾಗಿ ಲಾಭದಾಯಕವಾಗಿದೆ, ಶುಭಕರವಾಗಿದೆ. ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ಹೆಚ್ಚಳ ಆಗ್ಬೋದು. ಹಾಗಾಗಿ ಉದ್ಯೋಗ, ಧನ ಎಲ್ಲ ಉತ್ತಮ. ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಮಧ್ಯಮ ಪರಿಣಾಮಗಳು ಬರುವಂಥ ಒಂದು ವಾಕ್ಯ ನಿಮಗೆ ಈ ತಿಂಗಳಲ್ಲಿ ಬಂದಿದೆ. ಅಲ್ಲಿ ಕೆಲವೊಂದು ಗ್ರಹಗಳು ವಿಶೇಷವಾಗಿ ಗುರು ಶುಕ್ರರ ವಿಶೇಷವಾದ ಅನುಗ್ರಹ ಇರುತ್ತೆ ನಿಮಗೆ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ತುಂಬ ಲಾಭದಾಯಕವು, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಅವಕಾಶ ಇರುತ್ತೆ. ಗುರುಬಲದ ಕೊನೆಯ 1.5 ತಿಂಗಳು ಇರುವಂಥದ್ದು, ಅಂದರೆ ಮೇ 14ರ ಬಳಿಕ ನಿಮಗೆ ಗುರುಬಲ ನಿವಾರಣೆ ಆಗುತ್ತೆ. ಅಲ್ಲಿವರೆಗೆ ಗುರುಬಲ ಇರುವ ಕಾರಣ ಕೊನೆಯ ಒಂದೂವರೆ ತಿಂಗಳು ಗುರುಬಲ ಇರುವಂಥದ್ದು. ಜೊತೆಗೆ ಅಪರೂಪಕ್ಕೆ ಸಿಗುವಂಥ ಒಂದು ರವಿ ಅಥವಾ ಸೂರ್ಯನ ಒಂದು ಆಶೀರ್ವಾದ ನಿಮಗೆ ಈ ಏಪ್ರಿಲ್ 14ರಿಂದ ಸಿಗಲಿದೆ. ಯಾವಾಗ ಅವರು ಮೇಷರಾಶಿಯನ್ನು ಪ್ರವೇಶಿಸ್ತಾರೋ ಆ ಮೇಷ ಸಂಕ್ರಾಂತಿ ಅಂತ ನಿಮಗೆ ವಿಶೇಷವಾಗಿ ಸೂರ್ಯನ ಅನುಗ್ರಹ ಸಿಗುವಂಥದ್ದಿರುತ್ತೆ. ಹಾಗಾಗಿ ವಿಶೇಷವಾಗಿ ಆ ಸೂರ್ಯ, ಗುರು ಮತ್ತು ಶುಕ್ರರ ವಿಶೇಷವಾದ ಬೆಂಬಲ ಇರುವ ಕಾರಣ ಅನೇಕ ಇಷ್ಟಾರ್ಥಗಳು ಈಡೇರಲಿವೆ. ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ಏಪ್ರಿಲ್ ತಿಂಗಳಲ್ಲಿ ಬೇಗ ಬೇಗನೆ ಆಗ್ಬೋದಾಗಿದೆ. ಅಥವಾ ಆಸ್ತಿ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಪರಿಹಾರ ಆಗೋದಾಗಲಿ, ಶುಭ ಕಾರ್ಯಗಳನ್ನು ನಿರೀಕ್ಷಿಸುವಂಥವ್ರು ಅಥವಾ ಶುಭ ಕಾರ್ಯಗಳಿಗೆ ಪ್ರಯತ್ನ ಪಡುವಂಥವ್ರು ಮದುವೆ ಇತ್ಯಾದಿಗಳು ಫಿಕ್ಸ್ ಆಗ್ಬೋದು. ಮನೆ ಭೂಮಿ ಕೊಳ್ಳುವಂಥ ಅವಕಾಶಗಳು ಒದಗಿ ಬರ್ಬೋದಾಗಿದೆ. ಅಥವಾ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಪರಿಹಾರ ಆಗಿ ಎಲ್ಲವೂ ರಾಜಿ ಸೂತ್ರದ ಮೂಲಕ ಇತ್ಯರ್ಥ ಆಗುವಂಥದ್ದು. ಅದೇ ರೀತಿ ಬಂಧು ಬಾಂಧವರ ಬಾಂಧವ್ಯ ಎಲ್ಲ ವೃದ್ಧಿ ಆಗ್ಬೋದಾಗಿದೆ. ಇನ್ನು ವ್ಯಾಪಾರ, ಉದ್ಯಮ ಅಥವಾ ಕೃಷಿ ಚಟುವಟಿಕೆ ಇತ್ಯಾದಿ ಮಾಡೋರಿಗೆ ಅವರ ಉದ್ಯಮ ವ್ಯಾಪಾರದಲ್ಲಿ ಹೆಚ್ಚಿನ ಪ್ರಗತಿ ಜೊತೆಗೆ ಲಾಭ ಆದಾಯಗಳು ಬರ್ಬೋದಾಗಿದೆ. ಇನ್ನು ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಆಗಬೇಕಾದ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾಗಿ ಹಿಂದೆ ಆದಂಥ ವಿಳಂಬಗಳು ನಿವಾರಣೆಯಾಗಿ ಈಗ ಕ್ಷಿಪ್ರವಾಗಿ ಆ ಕೆಲಸಗಳು ಬೇಗನೆ ಆಗ್ಬೋದಾಗಿದೆ. ಇನ್ನು ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಮನೆಯಲ್ಲಿ ಶುಭ ಕಾರ್ಯಗಳ ಸಿದ್ಧತೆ, ಅದು ಏನಾದ್ರು ಶುಭ ಸಮಾರಂಭಗಳೆಲ್ಲ ಪಾಲ್ಗೊಳ್ಳುವಂಥದ್ದು ಮುಂತಾದ ಅವಕಾಶಗಳು ಬರಲಿವೆ. ವಿದ್ಯಾರ್ಥಿ, ಯುವಕ, ಸಾಧಕರಿಗೆ ಮುಂತಾದವರಿಗೆ ಅನೇಕ ಅವಕಾಶಗಳು ಉತ್ತಮ ಇದೆ. ಗುರುಬಲನ ವಿಶೇಷವಾಗಿರುವ ಕಾರಣ ವಿದ್ಯಾರ್ಥಿಗಳಿಗೆ ಸಫಲತೆ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಇದೆ. ಸರ್ಕಾರದ ಉದ್ಯೋಗ ಅಥವಾ ಖಾಸಗಿ ಉದ್ಯೋಗಗಳು ಬೇಗನೆ ಸಿಗ್ಬೋದು. ಅಥವಾ ಹಿಂದೆ ನೀವು ಯಾವುದು ಮಾಡಿದ ಪ್ರಯತ್ನಗಳು, ವಿಫಲತೆಗಳು ಈಗ ಸಫಲತೆಯಾಗಿ ಪರಿವರ್ತನೆ ಆಗುವಂಥದ್ದು. ಅಥವಾ ಹಿಂದೆ ಅಪಿಯರ್ ಆದಂಥ ಇಂಟರ್ವ್ಯೂಗಳ ರಿಸಲ್ಟ್ಗಳು ಈಗ ಬಂದು ಅದರಲ್ಲಿ ನೀವು ಸೆಲೆಕ್ಟ್ ಆಗ್ಬೋದು. ಇನ್ನು ಯಾವುದೇ ರೀತಿಯ ಹೈಯರ್ ಸ್ಟಡಿಗೆ, ಉನ್ನತ ವ್ಯಾಸಂಗಕ್ಕೆ ಇದೆಲ್ಲ ಪ್ರಯತ್ನ ಮಾಡೋದಕ್ಕೆ ಅಂಥ ಅವಕಾಶಗಳು ಸಿಗ್ಬೋದು. ವಿದೇಶಕ್ಕೆ ಹೋಗುವ ಅವಕಾಶ, ವಿದೇಶದಲ್ಲಿ ಉದ್ಯೋಗ, ವಿದೇಶದಲ್ಲಿ ವಿದ್ಯೆ ಮುಂತಾದವುಗಳು ಸಹ ಸಫಲತೆ, ಸಕ್ಸಸ್ ರೇಟ್ ಬಹಳ ಉತ್ತಮ ಇರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಅಂಥ ಒಂದು ಧನ ಕನಕದ ವಿಚಾರ, ಉದ್ಯೋಗ, ವ್ಯಾಪಾರ, ವೃತ್ತಿ ವಿಚಾರಕ್ಕೆ ಶುಭದಾಯಕವಾಗಿದೆ. ಇನ್ನು ಅಲ್ಲಿ ಕೊಟ್ಟಂಥ ಒಂದು ಎಚ್ಚರಿಕೆ ಬರುತ್ತೆ. ಅಲ್ಲಿ ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಅಂತೇಳಿ. ವೈಯಕ್ತಿಕ ವಿಚಾರ, ಕೌಟುಂಬಿಕ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅಂದರೆ ವೈಯಕ್ತಿಕವಾಗಿ ಜಗಳಗಳು, ಕಲಹಗಳು ಆಗ್ಬೋದು. ಅಲ್ಲಿ ನಿಮಗೆ ಆರಂಭದಲ್ಲಿ ರವಿಯ ಅನುಗ್ರಹ ಇರುವುದಿಲ್ಲ. 13ರವರೆಗೆ ರವಿ ನಿಮಗೆ ವಿರುದ್ಧ ಸ್ಥಾನದಲ್ಲಿ ಇರುವಂಥದ್ದು ಪಂಚಮದಲ್ಲಿ. ಅದೇ ರೀತಿ ಮಂಗಳ, ಬುಧ, ಶನಿ, ರಾಹುಗಳು ನಿಮಗೆ ವಿರುದ್ಧವಾಗಿರುವಂಥದ್ದು. ಈ ಕಾಲದಲ್ಲಿ ಅಲ್ಲಿ ಮಂಗಳ ಆಗಲಿ, ಬುಧ ಆಗಲಿ, ಶನಿ ಆಗಲಿ ನಿಮಗೆ ವಿರುದ್ಧವಾಗಿರ್ತಾರೆ. ಹಾಗಾಗಿ ಅವೆಲ್ಲವೂ ವಿರುದ್ಧದ ಕಾರಣವಾಗಿ ನಿಮಗೆ ಕೌಟುಂಬಿಕ ಸಮಸ್ಯೆಗಳು ಬರ್ಬೋದು, ಮಾತಿನ ಚಕಮಕಿಗಳು ಬರ್ಬೋದು, ವಿರುದ್ಧ ಲಿಂಗದವರಿಂದ ನಿಮ್ಮ ಮೇಲೆ ಆರೋಪಗಳು ಬರೋದಾಗಲಿ, ನಿಮಗಿಂತ ಕಿರಿಯ ವಯಸ್ಸಿನವರು ಜೂನಿಯರ್ಗಳಿರ್ತಾರೆ, ಅವರ ಜೊತೆಗೆ ಜಗಳ, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಕಿರಿಯರಿಂದ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು, ಅಥವಾ ನೀವು ಹಿಂದೆ ಎಸಗಿದಂಥ ಯಾವುದೇ ಒಂದು ಅಪರಾಧನೋ ಅಥವಾ ತಪ್ಪು ಅವೆಲ್ಲ ಈಗ ಬಳಕೆಗೆ ಬಂದು ನಿಮ್ಮ ಮೇಲೆ ಕ್ರಮಗಳು ಬರೋದು, ನಿಮಗೆ ಸಾರ್ವಜನಿಕ ಸಮ್ಮುಖದಲ್ಲಿ ತಲೆ ತಗ್ಗಿಸುವಂಥ ಘಟನೆಗಳು ಆಗ್ಬೋದು. ಇವೆಲ್ಲ ಸಾಧ್ಯತೆಗಳು ಇರ್ತವೆ. ಹಾಗೆ ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ, ಯಾವುದೇ ವಿವಾದಗಳಲ್ಲಿ ಸಿಲುಕಿಕೊಳ್ಳದಂತೆ ಅಥವಾ ಹಳೆಯ ಯಾವುದೇ ಅಪರಾಧಗಳನ್ನು ಮತ್ತೆ ಕೆದಕಲು ಸಾಧ್ಯವಾಗದಂತೆ ಇವೆಲ್ಲ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ದಾಂಪತ್ಯದಲ್ಲೂ ಸಹ ಹಾಗೆ ಸ್ವಲ್ಪ ಬುಧನ ವೈಪರೀತ್ಯ ಇರುವ ಕಾರಣ, ಇತರ ಗ್ರಹಗಳ ವೈಪರೀತ್ಯ ಇರುವ ಕಾರಣ, ಶನಿ ರಾಹುಗಳು ಸಹ ವೈಪರೀತ್ಯದ ಕಾರಣ ದಾಂಪತ್ಯದಲ್ಲಿ ಸಹ ಭಿನ್ನಾಭಿಪ್ರಾಯ ಬರ್ಬೋದು, ಅಥವಾ ಸ್ತ್ರೀ ಮೂಲದ ಏನು ವಿವಾದಗಳು ಈಗ ಮತ್ತೊಮ್ಮೆ ಬಳಕೆಗೆ ಬರ್ಬೋದು. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ನಿಮಗೆ ಬೇಕಾಗುತ್ತೆ. ಆರೋಗ್ಯ ಪರವಾಗಿಲ್ಲ, ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಉತ್ತಮ ಸ್ಥಿತಿನಿರುತ್ತೆ. ಹವಾಮಾನ ಸಂಬಂಧಿತವಾದ ಏರುಪೇರುಗಳು ಕಂಡು ಬರ್ಬೋದು. ಉದಾಹರಣೆಗೆ ಈಗ ಬೇಸಿಗೆ ಕಾಲ, ಬಿಸಿಲಿನ ಹೆಚ್ಚಳದಿಂದ ಉಷ್ಣಕ್ಕೆ ಸಂಬಂಧಪಟ್ಟ ಬಾಡಿಯಲ್ಲಿ ಹೀಟ್ ಹೆಚ್ಚಳಾಗಿ ಆ ಉಷ್ಣದಿಂದ ನಿಮಗೆ ಆಗುವಂಥ ತೊಂದರೆಗಳು, ಸ್ಕಿನ್ ರ್ಯಾಷಸ್ಸು, ಸ್ಕಿನ್ ಅಲರ್ಜಿಗಳು ಆಗುವಂಥದ್ದು, ಅಥವಾ ಚರ್ಮದಲ್ಲಿ ಏನಾದ್ರು ಗುಳ್ಳೆಗಳು, ಬಾಯ್ಲ್ಸ್ಗಳು ಏಳುವಂಥದ್ದಾಗಲಿ, ಅಥವಾ ಕಣ್ಣು, ಕಿವಿ, ಮೂಗಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ಬೋದು, ಹಲ್ಲು ನೋವು ಸಹ ಬರ್ಬೋದಾಗಿದೆ. ಈ ರೀತಿ ಸಣ್ಣ ಪುಟ್ಟ ಆರೋಗ್ಯದ ಏರುಪೇರು ಸಹ ಬರ್ಬೋದಾಗಿದೆ. ಅದರ ಬಗ್ಗೆ ಸೂಕ್ತವಾದ ಮುನ್ನೆಚ್ಚರಿಕೆ, ಆರೋಗ್ಯದ ರಕ್ಷಣೆಯನ್ನು ಕಾಪಾಡಿಕೊಳ್ಬೇಕಾಗುತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ನಿಮಗೆ ಈ ಏಪ್ರಿಲ್ ತಿಂಗಳಲ್ಲಿರತಕ್ಕಂಥ ಸರಾಸರಿ ಅಥವಾ ಒಟ್ಟಾರೆ ಪರಿಣಾಮವನ್ನು ಹೇಳಿದ್ದೇನೆ. ಅಲ್ಲಿ ಇರತಕ್ಕಂತಹ ವಿಶೇಷವಾಗಿ ಗುರುವಿನ ಬೆಂಬಲ ನಿಮಗೆ ಇದೆ, ಹಾಗಾಗಿ ತೊಂದರೆ ಇಲ್ಲ. ಶುಕ್ರ ನಿಮಗೆ ಪೂರಕವಾಗಿದ್ದಾನೆ. ರವಿ ಅಥವಾ ಸೂರ್ಯ ಭಗವಂತರು 14ರಿಂದ ನಿಮಗೆ ಪೂರಕವಾಗಿ ಬರಲಿದ್ದಾರೆ. ಹಾಗಾಗಿ ಈ ಸ್ಟ್ರಾಂಗೆಸ್ಟ್ ಅಂದರೆ ಪ್ರಬಲವಾದ ಮೂರು ಗ್ರಹಗಳ ಒಂದು ರಕ್ಷಣೆ ನಿಮಗೆ ಈ ತಿಂಗಳಲ್ಲಿ ಇದೆ, ಇಲ್ಲ ಅಂತೇನಿಲ್ಲ. ಆದರೆ ಕೆಲವೊಂದು ಗ್ರಹಗಳಿಂದ ನಿಮಗೆ ಅಡೆತಡೆಗಳು ಸಹ ಬರುವಂಥ ಸಾಧ್ಯತೆಗಳು ಇರ್ತವೆ. ಅದರ ಬಗ್ಗೆ ಸಹ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕಾಗತ್ತೆ. ಇನ್ನು ಇವೆಲ್ಲವೂ ಈ ದೀರ್ಘಚಾರಿ ಗ್ರಹಗಳ. ಇನ್ನು ಕ್ಷಿಪ್ರವಾಗಿ ಕ್ರಮಿಸುವಂತಹ ಚಂದ್ರನ ವಿಚಾರ. ಚಂದ್ರನು ಎರಡೆರಡು ದಿನಕ್ಕೆ ರಾಶಿ ಪರಿವರ್ತನೆ ಮಾಡುವ ಕಾರಣ ಚಂದ್ರನ ಗೋಚಾರವು ಸ್ವಲ್ಪ ಬದಲಾಗ್ತಾ ಹೋಗುತ್ತೆ. ಹಾಗಾಗಿ ಯಾವ ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇದೆ, ಯಾವ ದಿನಾಂಕಗಳಲ್ಲಿ ಚಂದ್ರ ನಿಮಗೆ ವಿರುದ್ಧವಾಗಿರ್ತಾನೆ, ಅಲ್ಲಿ ಎಚ್ಚರಿಕೆ ಬೇಕು ಅನ್ನೋದನ್ನು ಈಗ ಡೇಟ್ಗಳಿಗೆ ಅನುಸಾರ ಗಮನಿಸೋಣ. ಅಲ್ಲಿ ಏಪ್ರಿಲ್ 1 ನಿಮಗೆ ಉತ್ತಮ ದಿನ. ಅಲ್ಲಿ ಚಂದ್ರನ ವಿಶೇಷವಾದ ಬೆಂಬಲ ನಿಮಗೆ ಷಷ್ಠ ಸ್ಥಾನದಲ್ಲಿರುವ ಕಾರಣ ಜಯ, ಸುಖ, ಲಾಭಗಳು ಏಪ್ರಿಲ್ 1ರಂದಿದೆ. ಇಷ್ಟಾರ್ಥ ಸಿದ್ಧಿಯಾಗಲಿವೆ. ಅನೇಕ ರೀತಿಯ ಲಾಭ ಆದಾಯಗಳು ಆಗುವಂಥ ಶುಭ ದಿನ, ಸುಖ ದಿನ ಆಗಿರುತ್ತೆ ಏಪ್ರಿಲ್ 1. ಏಪ್ರಿಲ್ 2, 3, 4, 5 ಅಷ್ಟು ಉತ್ತಮ ಇಲ್ಲ. 2, 3, 4, 5ರಲ್ಲಿ ಚಂದ್ರನು ಸಪ್ತಮ ಅಷ್ಟಮ ಸ್ಥಾನದಲ್ಲಿ ಇರುವ ಕಾರಣ ನಿಮಗೆ ಮಾತಿನ ಕಲಹ, ಜಗಳಗಳು ಆಗುವಂಥದ್ದು, ಕೌಟುಂಬಿಕ ಕಲಹ, ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ವಿವಾದಗಳು ಬರುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಅಲ್ಲಿ ಚಂದ್ರನಷ್ಟೇ ಅಲ್ಲ, ನಿಮಗೆ ಆಗಲೇ ಹೇಳಿದಂತೆ ನಿಮಗೆ ಶನಿ ಆಗಲಿ, ರಾಹು ಆಗಲಿ ಈಗ ವೈರುಧ್ಯದ ಸ್ಥಾನದಲ್ಲಿರ್ತಾರೆ, ಬುಧನು ಈಗ ವೈರುಧ್ಯದಲ್ಲಿರ್ತಾನೆ, ಮಂಗಳನು ವೈರುಧ್ಯದಲ್ಲಿರ್ತಾನೆ. ಹಾಗಾಗಿ ಇಂತಹ ಕಾಲದಲ್ಲಿ ಚಂದ್ರನ ವೈರುಧ್ಯದ ಜೊತೆಗೆ ಇತರ ಗ್ರಹಗಳ ವೈರುಧ್ಯ ಸಹ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಈ 4 ದಿನಗಳಲ್ಲಿ ಸ್ವಲ್ಪ ಕಲಹ, ವಾಗ್ವಾದ, ಜಗಳಗಳು ಆಗುವಂಥದ್ದು, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರುವಂಥದ್ದು, ಹವಾಮಾನ ವೈಪರೀತ್ಯದ ಒಂದು ಆರೋಗ್ಯದಲ್ಲಿ ಸಮಸ್ಯೆಗಳು ಬರುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗೆ 2, 3, 4, 5ರಲ್ಲಿ ಮಾತು, ನಡವಳಿಕೆ ಮತ್ತು ಆರೋಗ್ಯದ ಕಾಳಜಿಯನ್ನು ವಹಿಸಬೇಕು.
6, 7 ಪರವಾಗಿಲ್ಲ. 6, 7ರಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಇರುತ್ತೆ. 6, 7ರಲ್ಲಿ ಸುಧಾರಣೆ ಆಗುವಂಥದ್ದು, ಇಷ್ಟಾರ್ಥ ಸಿದ್ಧಿ ಆಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು, ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಆಗ್ಬೋದು. 8, 9 ಸಹ ಪರವಾಗಿಲ್ಲ. ಸ್ವಲ್ಪ ಮಟ್ಟಿಗೆ ನಿಮಗೆ ಹಣಕಾಸಿನ ವಿಚಾರ, ವ್ಯಾಪಾರ ವಿಚಾರ, ಉದ್ಯೋಗ ವಿಚಾರ ಎಲ್ಲ ಉತ್ತಮ ಫಲ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು 8, 9ರಲ್ಲಿ ಆಗಲಿವೆ. 10, 11, 12 ನಿಮಗೆ ವಿಶೇಷವಾದ ಲಾಭದಾಯಕವಾದ ದಿನ ಆಗಿರುತ್ತೆ. 10, 11, 12ರಲ್ಲಿ ಲಾಭಸ್ಥಾನದಲ್ಲಿ ಚಂದ್ರನು ಬರುವ ಕಾರಣ ನಿಮಗೆ ಕ್ಷಿಪ್ರವಾಗಿ ಲಾಭ ಆಗುವಂಥದ್ದು, ಧನ ಕನಕಗಳು ಕೈಗೆ ಬರುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯ ಜಯವಾಗುವಂಥದ್ದು. ಇನ್ನು ಉದ್ಯೋಗಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಆಕಸ್ಮಿಕ ಧನಲಾಭ ಆಗುವಂಥದ್ದು. ಈ ರೀತಿ 10, 11, 12ರಲ್ಲಿ ಅನೇಕ ರೀತಿಯ ಶುಭಫಲಗಳಿವೆ. 13, 14, 15 ಅಷ್ಟೇನು ಉತ್ತಮ ಇಲ್ಲ. 13, 14ರಲ್ಲಿ ವೈರತ್ವಗಳು ಬರುವಂಥದ್ದು, ಮಾತಿನ ಚಕಮಕಿ, ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಇನ್ನಿತರವಾದ ರೀತಿಯ ನಷ್ಟ ಕಷ್ಟಗಳು ಸಹ ಆಗ್ಬೋದಾಗಿದೆ 13, 14, 15ರಲ್ಲಿ. 16, 17 ಉತ್ತಮ ದಿನ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಬರುವಂಥ ಚಂದ್ರನು ಲಾಭವನ್ನು, ಸುಖವನ್ನು, ಜಯವನ್ನು, ಆರೋಗ್ಯವನ್ನು ಕೊಂಡಿದ್ದಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ 16, 17ರಲ್ಲಿ. 18, 19, 19, 20 ಈ 3 ದಿನಗಳು ಅಷ್ಟು ಉತ್ತಮ ಇಲ್ಲ. 18, 19, 20ರಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ, ಮಾತಿನ ಚಕಮಕಿಗಳು ಬರ್ಬೋದು, ಕಣ್ಣು ಕಿವಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ಬೋದು, ಅಥವಾ ಈ ತಾಪಮಾನದ ವ್ಯತ್ಯಾಸ, ಹೀಟ್ನಿಂದ ಆಗುವಂತಹ ಉಷ್ಣ ಪರಿಣಾಮಗಳು ಎದುರಾಗ್ಬೋದು, ಅಥವಾ ನೀರಿನಿಂದ, ಆಹಾರದಿಂದ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಬರ್ಬೋದಾಗಿದೆ. ಹಾಗಾಗಿ 18, 19ರಲ್ಲಿ 20ರಲ್ಲಿ 3 ದಿನ ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ, ಮಾತು ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕು. ಬಳಿಕ 21, 22 ನಿಮ್ಮ ಪಾಲಿಗೆ ಉತ್ತಮ ದಿನ. 21, 22ರಲ್ಲಿ ಜಯ, ಸುಖ, ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ, ವ್ಯಾಪಾರ, ವೃತ್ತಿ, ಉದ್ಯೋಗ ಮುನ್ನಡೆ. 23, 24 ಪರವಾಗಿಲ್ಲ, ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ಆದರೆ ಬಂಧುಗಳಲ್ಲಿ, ಬಾಂಧವರಲ್ಲಿ, ಮಿತ್ರರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಯಾವುದೇ ಕಾರಣಗಳಿಂದ ಬಂಧು ಮತ್ತು ಮಿತ್ರರಲ್ಲಿ, ಬಾಂಧವರಲ್ಲಿ ಭಿನ್ನಾಭಿಪ್ರಾಯಗಳು ಬರ್ಬೋದಾಗಿದೆ. 25, 26 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಕೆಲವೊಂದು ವಿಚಾರದಲ್ಲಿ ನಿಮಗೆ ಕಿರಿಯರ ಜೊತೆ ಕಲಹ ಬರ್ಬೋದು, ತಂದೆ ತಾಯಿಗೆ ಜೊತೆಗೆ ಮಕ್ಕಳಿಗೆ ಅಥವಾ ಮಕ್ಕಳ ಜೊತೆಗೆ ತಂದೆ ತಾಯಿಗಳಿಗೆ ಏನು ವಾಗ್ವಾದಗಳು, ಭಿನ್ನಾಭಿಪ್ರಾಯಗಳು ಬರ್ಬೋದಾಗಿದೆ. ಅಲ್ಲದೆ ನಿಮಗೆ ಅವಮಾನಕರ ಘಟನೆ ಸಹ ಆಗ್ಬೋದಾಗಿದೆ ಈ ದಿನಗಳಲ್ಲಿ 25, 26ರಲ್ಲಿ. 27, 28, 29, 30 4 ದಿನಗಳು, ಕೊನೆಯ 4 ದಿನಗಳು, ತಿಂಗಳ ಕೊನೆಯ 4 ದಿನಗಳು ನಿಮಗೆ ಅತ್ಯಂತ ಉತ್ತಮದಾಯಕವಾಗಿವೆ. ಅಲ್ಲಿ ವಿಶೇಷವಾಗಿ ಚಂದ್ರ ಅನುಗ್ರಹದಿಂದ ನಿಮಗೆ ಲಾಭ, ಜಯ, ಸುಖ ಆಗುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯೋಗದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೂ ಉತ್ತಮವಾದ ಅಂಕಗಳು ಬರ್ಬೋದಾಗಿದೆ. ದೂರ ಪ್ರಯಾಣ ಅಥವಾ ಏನಾದರೂ ಪ್ರವಾಸ ಯಾತ್ರೆ ಹೋಗುವಂಥ ಅವಕಾಶಗಳು ಬರಲಿವೆ. ಏನಾದರೂ ನಿಮಗೆ ಬೇಕಾದಂಥ ಲಕ್ಸುರಿ ಐಟಮ್ಗಳನ್ನು, ಭೋಗ ಸಾಮಗ್ರಿ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ದೂರ ಪ್ರಯಾಣದ ಅವಕಾಶ ಎಲ್ಲ ಒದಗಿ ಬರಲಿವೆ. ಹಾಗೆ 27, 28, 29, 30 4 ದಿನಗಳು ನಿಮಗೆ ಅತ್ಯಂತ ಶುಭದಾಯಕವೂ ಸುಖದಾಯಕವಾಗಿದ್ದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಒಟ್ಟಿನಲ್ಲಿ ನಿಮಗೆ ಈ ತಿಂಗಳ 16 ದಿನಗಳಲ್ಲಿ ಚಂದ್ರನ ವಿಶೇಷವಾದ ಅನುಗ್ರಹ ಬರಲಿದೆ. ಆ ದಿನಾಂಕಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ಅಲ್ಲಿ ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡೋದಾಗಲಿ, ಭೇಟಿಯಾಗೋದಾಗಲಿ, ಯಾವುದೇ ರೀತಿಯ ಸಹಿ ಒಪ್ಪಂದ ಮಾಡೋದು ಅಥವಾ ಪ್ರಮುಖವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ ಈ ಚಂದ್ರನ ಬೆಂಬಲ ಇರುವಂಥ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ.
ಇನ್ನು ಈ ತಿಂಗಳಲ್ಲಿ ನಿಮಗೆ ಅಲ್ಲಿ ಸೂರ್ಯನ ಬೆಂಬಲ 14ರಿಂದ ಆರಂಭವಾಗುವ ಕಾರಣ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಈ 14ರಿಂದ ಬಳಸ್ಬೋದು. ಏಪ್ರಿಲ್ 14ರಿಂದ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ಸೂರ್ಯನಿಗೆ ಸಂಬಂಧಿಸಿದ್ದು, ಅದನ್ನು ಅಲ್ಲಿಂದ ಬಳಸ್ಕೋಬೋದಾಗಿದೆ. ಇನ್ನು ನಿಮಗೆ ಗುರು ಅನುಗ್ರಹ, ಶುಕ್ರ ಅನುಗ್ರಹ ಮತ್ತು ಕೇತುವಿನ ಬೆಂಬಲ ತಿಂಗಳು ಪೂರ್ತಿ ಇರುವ ಕಾರಣ ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಬೋದು. ಎಲ್ಲೋ ವೈಟ್ ಮಿಕ್ಸನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಸಂಖ್ಯೆ 367 367 ತಿಂಗಳು ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ದಿನಾಂಕಗಳಲ್ಲಿ, ಆ ಡೇಟ್ಗಳಲ್ಲಿ ನೀವು ಈ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2ನ್ನು, ನಂಬರ್ 2 ಮತ್ತು ಸ್ನೋ ಬಣ್ಣವನ್ನು ಆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ಬಳಸ್ಕೋಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯ ಏಪ್ರಿಲ್ ತಿಂಗಳ ಒಂದು ಮುನ್ನೋಟವನ್ನು ಹೇಳಿದ್ದಾಗಿದೆ. ಏಪ್ರಿಲ್ ತಿಂಗಳಲ್ಲಿ ಆಶಾದಾಯಕವಾಗಿದೆ. ಹಲವು ಇಷ್ಟಾರ್ಥಗಳು ಈಡೇರಲಿವೆ. ದೀರ್ಘಕಾಲದಿಂದ ಆಗದೇ ಇದ್ದ, ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಏಪ್ರಿಲ್ ತಿಂಗಳಲ್ಲಿ ನೆರವೇರಬಹುದಾಗಿದೆ. ಯಾಕಂದರೆ ಚಂದ್ರನ ಮತ್ತು ವಿಶೇಷವಾದ ಗುರುವಿನ ಬೆಂಬಲ ಇರುವ ಕಾರಣ ರಾಜಯೋಗ ಸಮಾನವಾದ ಯೋಗವನ್ನು ನಿಮಗೆ ಕೊಡಲಿದೆ. ವಿಶೇಷವಾಗಿ ರಾಜಕೀಯ ಮೂಲ, ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಏಪ್ರಿಲ್ 14ರಿಂದ ತಿಂಗಳ ಕೊನೆವರೆಗೂ ವೇಗವಾಗಿ ಆಗಲಿವೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಏಪ್ರಿಲ್ ತಿಂಗಳು ಶುಭದಾಯಕವಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಿಸಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.